ನಮಸ್ಕಾರ ಎಲ್ರಿಗೂ, Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತಿನ ವಿಡಿಯೋನಲ್ಲಿ ನಾನು ಕಡಿಮೆ ಬಂಡವಾಳದಲ್ಲಿ ದುಡಿಮೆ ಮಾಡುವಂತಹ ಹಲವು ಉದ್ದಿಮೆ ಈ ದಿನ ಕಡಿಮೆ ಬಂಡವಾಳದಲ್ಲಿ ದುಡಿಮೆ ಮಾಡುವಂತಹ ಹಲವು ಉದ್ದಿಮೆದಾರರನ್ನು ನಿಮಗೆ ಪರಿಚಯಿಸುವ ನಿಟ್ಟಿನಲ್ಲಿ ಶ್ರೀ ವಾಸವಿ ಪಡ್ಡೂಸ್ ಅವರನ್ನು ಪರಿಚಯಿಸ್ತಿದ್ದೀನಿ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬನ್ನಿ, ಅವರ ಉದ್ದಿಮೆ ಬಗ್ಗೆ ಅವರೇ ಏನು ಹೇಳ್ತಾರೆ ಅಂತ ನೋಡೋಣ.
ಮೇಡಮ್, ನೀವು ಏನೇನು ತಿಂಡಿಗಳನ್ನ ಮಾಡ್ತೀರಾ?
ಒತ್ತು ಶಾವಿಗೆ,
ಹಾಂ
ಒತ್ತು ಶಾವಿಗೆ ಸ್ವೀಟು, ಖಾರ, ಮ್ಯಾಂಗೋ ರೈಸು, ಕ್ಯಾಪ್ಸಿಕಮ್ ರೈಸು, ವಾಂಗಿಬಾತು, ಎರ್ಲಿಕಾಯಿ ಚಿತ್ರಾನ್ನ, ಒಂದೊಂದು ದಿನ ಒಂದೊಂದು ವೆರೈಟಿ ಮಾಡ್ತಾ ಇರ್ತೀನಿ. ಪ್ರತಿದಿನ ಒತ್ತು ಶಾವಿಗೆ, ಖಾರ, ಸ್ವೀಟು, ಪಡ್ಡು, ಕೋವಾ, ಜಾಮೂನು ರೆಗ್ಯುಲರ್ ಆಗಿ ಈ ನಾಲ್ಕು ಐಟಮ್ ಸಿಗ್ತಾ ಇದೆ.
ಮೇಡಮ್, ನೀವು ಬಲ್ಕ್ ಆರ್ಡರ್ಸ್ ಕೂಡ ತಗೊಳ್ತೀರಾ?
ತಗೋತೀವಿ ಮೇಡಮ್. ಒನ್ ಡೇ ಬಿಫೋರ್ ಹೇಳಿದ್ರೆ ಸಾಕು.
ಓಕೆ
ಮಿನಿಮಮ್ ಇಪ್ಪತ್ತೈದು ಪ್ಲೇಟ್ ಮೇಲೆ.
ಓಕೆ ಅದಕ್ಕೆ ಅಡ್ವಾನ್ಸ್ ಏನಾದರೂ ಪೇ ಮಾಡಿ ಬುಕ್ ಮಾಡಬೇಕು?
ಹೌದು, ಅರ್ಧ ಅಡ್ವಾನ್ಸ್ ಪೇ ಮಾಡಿದ್ರೆ ಮಾರನೇ ದಿವಸ ಕೊಟ್ಟಾಗ ಮಿಕ್ಕಿದ್ದು ಪೇ ಮಾಡ್ಬೋದು.
ಓಕೆ, ನೀವು ಡೋರ್ ಡೆಲಿವರಿ ಸರ್ವಿಸ್ ಮಾಡ್ತೀರಾ ಅಥವಾ ಹೇಗೆ?
ಇಲ್ಲ, ಡೋರ್ ಡೆಲಿವರಿ ಇಲ್ಲ, ಇಲ್ಲಿ ಮಾಡಿಕೊಡ್ತೀವಿ, ಅವರೇ ಬಂದು ತಗೊಂಡು ಹೋಗ್ಬೇಕು.
ಓಕೆ, ಅವರೇ ಪೋರ್ಟರ್ ಅಥವಾ ಏನಾದರೂ ಬುಕ್ ಮಾಡಿದ್ರೆ ಹಾಗೆ.
ಹಾಂ ಹಾಂ ಮಾಡಿದ್ರೆ ಕೊಟ್ಟು ಕಳಿಸ್ತೀವಿ.
Okay, right madam, thank you madam, ಒಳ್ಳೆಯದಾಗಲಿ.
ದೋಸೆ ದೋಸೆ ಹಿಟ್ಟು ಸಿಗುತ್ತೆ, ದೋಸೆ ದೋಸೆ ಹಿಟ್ಟು, ಪಡ್ಡು ಹಿಟ್ಟು ಸಿಗುತ್ತೆ ನಮ್ಮಲ್ಲಿ.
ಓಕೆ, ಇದನ್ನು ತೂಕದ ಲೆಕ್ಕ ಕೊಡ್ತೀರಾ?
ಹಾಂ, ತೂಕದ ಲೆಕ್ಕ. ಹಾಂ.
Okay, right madam, thank you.
ನೋಡಿದ್ರಲ್ಲ ಸ್ನೇಹಿತರೆ, ಇವರ ಪರಿಚಯ ಉದ್ದಿಮೆ ಮಾಡುವ ಆಸಕ್ತಿ ಇರೋರಿಗೆ ಒಂದು ಒಳ್ಳೆಯ ಮಾಹಿತಿ ಸಿಕ್ಕಾಗತ್ತೆ. ಅಲ್ಲದೆ ಯಾರಾದರೂ ಬಲ್ಕ್ ಆರ್ಡರ್ ಕೊಡುವ ಅಗತ್ಯ ಇದ್ದವರಿಗೆ ಒಂದು ಮಾಹಿತಿ ಸಿಕ್ಕಾಗತ್ತೆ. ಇದರಿಂದ ಶ್ರೀ ವಾಸವಿ ಪಡ್ಡೂಸ್ ಅವ್ರಿಗೂ ಉಪಯೋಗ ಆಗತ್ತೆ. ಶ್ರೀ ವಾಸವಿ ಪಡ್ಡೂಸ್ ಇರುವಂಥದ್ದು ಎನ್ ಆರ್ ಕಾಲೋನಿ ಅಥವಾ ನರಸಿಂಹರಾಜ ಕಾಲೋನಿ, ಬೆಂಗಳೂರಿನಲ್ಲಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಭಾವಿಸ್ತೀನಿ. ದಯವಿಟ್ಟು ಲೈಕ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ನಮ್ಮ ಪ್ರಯತ್ನಕ್ಕೆ ಒಂದು ಪ್ರತಿಫಲ ಮತ್ತು ಇನ್ನೂ ಹೆಚ್ಚು ಹೆಚ್ಚು ಇಂಥ ವಿಡಿಯೋಸ್ನ ಮಾಡೋದಕ್ಕೆ ಸ್ಫೂರ್ತಿ ಸಿಗತ್ತೆ. ಈಗ ಇಂದಿನ ಕಿವಿ ಮಾತು: ಮಹಿಳೆಯರು ತಮ್ಮ ಶಕ್ತಿಯನ್ನು ಅರಿತು ಗುರಿಗಳನ್ನು ಹೊಂದಿಸ್ಕೊಳ್ಬೇಕು. ಧನ್ಯವಾದಗಳು. ರಾಧೇ ಕೃಷ್ಣ.